ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮನ್ನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರ್ಸ ಬಾ, ಹೊರಗ ಬಾ ಮಾರಿ ತೋರ್ಸ ಬಾ. ಕಡಿಮೆ ಆತ ಕೊರೋನಾ ಓಪನ್ ಆತ ಲಾಕ್ಡೌನ, ಕಡಿಮೆ ಆತ ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮನ್ನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರ್ಸ ಬಾ, ದೌಡ್ ಬಾ ಗೆಳತಿ ಲಗುಚ್ಚ ಬಾ.
ಹಾ, ಬಳತನ 6 ಗಂಟೆ ಮಟ್ಟ ಎಬಸ್ತಾನೆ. ಮಾವ, ಸ್ವಲ್ಪ ಇಲ್ಲಿ ಮದಕತ್ತ ಬಾ.
ಬಂಡಲ್ ಬಡಾಯಿ ಮಾಧವ ಬಿಡುವನು ಕೈಲಿಲ್ಲ ರಂಡಿ ಬಾರವ. ಬಂಡಲ್ ಬಡಾಯಿ ಮಾಧವ ಬಿಡುವನು ಕಂಡಿಲ್ದೆ ರೈಲು ಬಾರವ. ಎಮ್ಮೇನು ಕರ್ಕಾಗೆ ಆಗಿದ್ದಿದ್ದೆ ಅದರ ಎಮ್ಮೇಲಿ ಕೊನಗೆಲ್ದೆ. ಒಟ್ಟಲ್ ಇವನೊಬ್ಬ ಸುಳ್ಳಿನ ಕಂತೆ.
ಲೇ, ಏನ ಬಂದ ಬಡ್ದಿಲ್ಲ, ಅಷ್ಟೇ ಯಾಕೆ ಜಿಗದಾಡ್ತಿ?
ಇದಕ್ಕ ಹರಿದ ಹುಡುಗಿಯರ ಕಣ್ಣನ ಹಿಂಗ್ ಮಾಡುತ್ತ ಚೊಣ್ಣ ಅವನು ಇದು.
ಹಾ, ಮೊದ್ಲು ಚಂದ ಕಟ್ಕೋ ಕಸಿ.
ನಾವೆಲ್ಲ ಅದು ಟವರ್ ಹಂಗ ಮಾಡ್ಬಿಡ್ತೈತೆ.
ಯಾಕಂದ್ರ ನಮ್ಮಂತ ಹರಿದ ಹುಡುಗಿಯರ್ ನೋಡುದ್ಲೆ ಅದ ಹಂಗ ತಳಗ ಹುಚ್ಚ ಹುಚ್ಚ ಬೀಳ್ತೈತಿ.
ಮುರಿದತ್ತಲ್ಲ, ಏ ದಾಂಡಿ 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 ದಾಂಡಿ.
ಅದ ನಿಮ್ಮಂತವ್ರ ಅದಿರಲ್ಲಪ್ಪ, ನಾವು ಬಂದ್ರ ಸಾಕು, ಸಟ್ನ ಬಂದ್ ಹಾಯೋದು ಇದ ಕೆಲಸ ನಿಮ್ಮದ. ಬ್ಯಾಡಪ್ಪ ಯಪ್ಪ ಅಂತ ಮೂಡಿ ಅಂತ ಹೊತ್ತನೆ ಬೇಡ. ಮಾವ, ಎಬಸ್ಲ್ಯಾಗ.
ಅವಶ್ಯ ಬೇಡ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ವಾಟಕ್ಕೆ ಶಾಂಪೂ ಹಚ್ಚಾಳ.
ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಮೇಳಕ್ಕೆ. ದರ್ಗಾ ಜಾತ್ರಾಗ ಜರ್ತಾರೆ ಸೀರಿ ಉಟ್ಟುಕೊಂಡು ಬರಬಾಕೆ, ದರ್ಗಾ ಜಾತ್ರಾಗ ಜರ್ತಾರೆ ಸೀರಿ ಉಟ್ಟುಕೊಂಡು ಬರಬಾಕೆ. ಜಾತ್ರೆಗೆ ಬಾರ ಪಾತರಗಿತ್ತಿ ಅಡಿವೆನ ಮೇಳಕ್ಕೆ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಮೇಳಕ್ಕೆ. ದರ್ಗಾ ಜಾತ್ರಾಗ ಜರ್ತಾರೆ ಸೀರಿ ಉಟ್ಟುಕೊಂಡು ಬರಬಾಕೆ, ದರ್ಗಾ ಜಾತ್ರಾಗ ಜರ್ತಾರೆ ಸೀರಿ ಉಟ್ಟುಕೊಂಡು ಬರಬಾಕೆ.
ಮಾವ, ಎಬಸ್ಲೆ.
ಅವಶ್ಯ ಬೆಳತಾಗ ಬಿಡಲ್ಲ ಇವತ್ತ. ಅವಶ್ಯ ಅವಶ್ಯ ಅಲೆ.
ಏನೇ.
ಈ ಬೇಕಾದ ಬಿಡು ಮಗ ಅಲ್ಲ.
ಇದೇನ ಬರ್ಗೆಟ್ಟ ನಿಂತೈತ್ಲೇಪ ಇದು? ಮೊನ್ನೆ ತಲ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಪೋರ, ಕಿಸದಾಗ ಇರಲಿತ್ತ ಒಂದ ಚಿಲ್ಲರ, ಕೊಟ್ಟನ ಮಾಡಂತ ಫೋನ್ ನಂಬರ, ಚಾಲುವಾತ ನೋಡ ಚಾಲುವಾತ ನೋಡ ನಮ್ಮೂರ ದರ್ಬರ, ನನ್ನ ತಡೆಯೋರ ಯಾರ?
ಹದಗೆಟ್ಟ ಹೋಗೆತ್ತ ಜೀವನ ಕೊಣ ಮಾಡಬಲ್ಲ ನಿಮ್ಮೌನ, ಹದಗೆಟ್ಟ ಹೋಗೆತ್ತ ಜೀವನ ಕೊಣ ಮಾಡಬಲ್ಲ ನೀನೌನ. ಯಾಕರ ಹತ್ತಿನಿ ನಿನ್ನ ಬೆನ್ನ, ಓದಿರ ಹಿಡತೀನಿ ನೌಕರಿನ, ಹಗುಲತ ಕೊಟ್ಟಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ ತಿಳಿದಿದ್ನ ನಿನ್ನ ಪ್ರಾಣ, ಮಾಡಿದೆ ಮೋಸನ. ಹದಗೆಟ್ಟ ಹೋಗೆತ ಜೀವನ ಪೋನ ಮಾಡಬಲ್ಲ ನಿಮ್ಮೌನ, ಯಾಕರ ಹತ್ತಿನ ನಿನ್ನ ಬನ್ನ, ಓದಿರ ಹಿಡತೀನಿ ನೌಕರಿನ.
ವಲ್ಲಪ್ಪ ಯಪ್ಪ, ನಮಗ ಊತ್ತಂದಿಟ್ಕೊಂಡು ರೂಢಿ ಇಲ್ಲ, ನೀನ ಇಟ್ಕೋ ಅಲ್ಲೇ. ಮಾವ, ನಮಗ ಚೀಪೋದು ಬಾಯಿಗೆ ಇಟ್ಕೊಳ್ಳೋದವೆಲ್ಲ ರೂಢಿ ಇಲ್ಲ, ನೀನ ಚೀಪು ಅಲ್ಲೇ ನೀನ ಇಟ್ಕೋ.
ರೂಢಿ ಮಾಡ್ಕೋಬೇಕಪ್ಪ, ರೂಢಿ ಇಲ್ಲ ಅಂದ್ರೆ ಹಂಗ ಯಾರ ಕಲ್ತು ಬಂದಿರ್ತಾರ ಸ್ವಲ್ಪ ನೋಡಿ ಇಟ್ಕೊಂಡು ನೋಡಿ ಹಂಗೈತಿ ಮಾಮಂದು.
ವಲ್ಯಪ್ಪ ಯಪ್ಪ, ಅದ್ರ ಸುದ್ದಿಗೆ ವಲ್ಯ.
ಯಾಕಲ್ಲಿ ಮಾಮಂದು ರುಚಿ ನೋಡಿದ ಅಂದ್ರೆ ನೀ ಬಿಡುದ ಇಲ್ಲ.
ಏನ್ಲಿ ಅದ್ರ ರುಚಿ?
ಲಾಲಿಪಪ್ಪು
ವಲ್ಯಪ್ಪ ಯಪ್ಪನ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನ ಕಣ್ಣ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನ ಕಣ್ಣ ಕಬರ ಕೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರ ಬಿಟ್ಟ ನಿಂತಿಲ್ಲ.
ತುಂಡು ತುಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡಿದ ಪ್ಯಾಚನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಟೆಂಗಸನ್ನ. ತುಂಡು ತುಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡಿದ ಪ್ಯಾಚನ್ನ, ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ಟೆಂಗಸನ್ನ.
ಕಾಂಚಲಿಗೆ ಬೆಂಗಳೂರು देखने तो कांचल बा, बेंगलुरु देखने तो बेंगलुरु चौकन मालिक मुझे अंदर बुलाया, दरवाजा लगाया। बेंगलुरु चौकन मालिक मुझे अंदर बुलाया, दरवाजा लगाया। अंदर मंजू को टेनेक मणिके टुसा, अंदर मंजू को टेनेक मणिके टुसा टुसा टुसा.
ಅಬಸ್ಲಾರ
ಯಾವ ಸೋಮವ
ಬಟ್ಟಲ ಗಣ್ಣ ನಟ್ಟಲ ಮೂಗ ತಿಟ್ಟಿಸಿ ನೋಡಾಕಿ, ಬಟ್ಟಲ ಮೂಗ ನಟ್ಟಲ ಮೂಗ ತಿಟ್ಟಿಸಿ ನೋಡಾಕಿ, ಚಲುವೆ ಅಂತ ಇವಳು ಕಣ್ಣಗ ನೆಟ್ಟಾಕಿ. ಏ ಬಟ್ಟಲ ಮೂಗ ನಟ್ಟಲ ಮೂಗ ದಟ್ಟಿಸಿ ನೋಡಾಕಿ, ಚಲುವೆ ಅಂತ ಇವಳು ಕಣ್ಣಗ ನೆಟ್ಟಾಕಿ.
ಮಾವ, ನಿನ್ನ ಹಾಡ ಕೇಳಿ ಅವ್ನು ನೋಡ ಪೀಡ್ಸ್ ಬಂದಂಗ ಆತಪ್ಪ. ಯಪ್ಪ ಬ್ಯಾಡ, ಅಲ್ಲಿ ಹೋಲೆ ಅಲ್ಲಿ ಇಲ್ಲಿ ಬಂದ್
ಜವಾರಿ ಓರಿ ಹಿಂಗ ಇದ್ರು ಬರ್ತಾ.
ಹೆಂಗ ಬ್ಯಾಡಪ್ಪ ಯಪ್ಪ, ಇನ್ನೊಂದ್ಸಲ ಕೇಳಿದ್ರ ಊಟ ಹಾಕಿನಿ ನಾ ಅಂತರು.
ಹಾ, ತೈಯರ ಬಸಲಿಂಗಿ ತೈ ತೈ ಅಂತ ಎಲ್ಲಿಗೆ ನಡೆದಾಳ, ಅಲ್ಲ ಕಿಸಗೊಂದು ಮಲ್ಲೈಗಂತ ನಾವ ಹೇಳತಾಳ, ಏ ನಲ್ಲ ಕಿಸಗೊಂದು ಮಲ್ಲೈಗಂತ ನಾವ ಹೇಳತಾಳ.
ನೂರ ಹುಡುಗರ ನೋಡಿದರ ನಿನ್ನಂಗಿಲ್ಲ ಅವರ್ಯಾರ, ನನ್ನವ ನನಗ ಬಂಗಾರ. ಎಷ್ಟ ಮಾಡತಿ ವಯ್ಯಾರ ನೋಡಿ ನಾಚುವಂಗ ಮುದುಕ್ಯಾರ, ಅನ್ನತಿ ಜನಪದ ಲವ್ವರ.
ನನಗಾದ ಮೋಸ ನಿನಗಾಗಬೇಕು ನೀ ಸಾಯದರಾಗ. ಹಗನಾಕ ಕಂಡು ಗುಣಗಂಟು ರೀತಿ ನನ್ನ ಗುಣಗಳಯಾಗ. ಜೊತೆ ಮಾಡಿಯೂ ನಾ ಇಡತಿಲ್ಲ ಎಲ್ಲ ಸುಖದಾಗ. ಪುಟ್ಟಿ I love you Badami Putti I love you, Putti I love you Badami Putti I love you. ನನಗಾದ ಮೋಸ ನಿನಗಾಗಬೇಕೆಂದು ಯಾಗು. ಜೊತೆ ಮಾಡಿಯೂ ಲಾ ಇಡತಲ್ಲ ಎಲ್ಲ ಸುಖದಾಗ. ಪುಟ್ಟಿ I love you Badami Putti I love you, Putti I love you Badami Putti I love you.
ಅಯ್ಯಯ್ಯೋ ಯವ್ವ, ಏನ ಕಾಲ ಬಂತಂತಿ ನೋಡ್ರಿ. ಅಲ್ರಿ, ಕಬ್ಬರ್ಗೇಡಿ ತಂದ ಕೌದ್ಯಾಗ ಮಲಗಿಸಿದ್ರ ಮೂರ್ ಮೊಳಕ್ ಕೌದಿ ಹರಿದಿತ್ತಂತ. ಹೌದ್ರಿ, ಅನ್ನಂಗ ಇದ್ಯಾವ್ದಿದು ಮಕ್ಕಕ್ಕ ಎದ್ದು ಪದ್ ಪೌಡರ್ ಪಡ್ಕೊಂಡು ನಿಲ್ಲಿತೈತಲ್ಲ. ಏಯ್ ಕಬರ್ಗೇಡಿ, ಹಳೆ ಕಬರ್ಗಿ ಯಾರ್ಲೇ ನೀನ?
ಅಲ್ಲಲೇ ಅಂಜಲಿ, ಏನ ಅಮ್ಮುಗ ಹಳೆಯ ಚಿಂತೆ ಆದ್ರ ಮೊಮ್ಮಳಿಗೆ ಅದು ಏನ ಚಿಂತೆ ಅಂತ. ಲೇ ಕಬರ್ಗಾಡಿ, ಇದು ಪೌಡ್ರ್ ಅಲ್ಲ ಲೇ, ಪೌಡ್ರ್ ಅಲ್ಲ, ಇದು ಗಿರ್ನ್ಯಾನ್ ಇಟ್ಟು.
ಅಯ್ಯಯ್ಯೋ ಮಾವ, ನೀನಾ? ಇದೇನಿದು ನಿನ್ನ ಬಾಳೆವು? ಹೌದು ಅನ್ನಂಗ ಇಲ್ಲಿ ಯಾಕೆ ಬಂದು ನಿಂತಿ?
ನಮ್ಮಂತ ಅರ್ಯಾದ ಹುಡುಗರು ಬಾಳ್ಯಾವು ಏನು ಕೇಳ್ತಿಲ್ಲ ಹುಡುಗಿ. ಸಾಲಿ ಕಲಿತು ಕೆಲಸ ನೋಡ್ಬೇಕಂದ್ರ ಸರ್ಕಾರದವರು ಕೆಲಸ ಕೊಡಕತ್ತಿಲ್ಲ. ಮತ್ತೆ ನಿಯತ್ತಿನಿಂದ ದುಡ್ಕೊಂಡ್ ತಿಂತೀವಪ್ಪ ಅಂದ್ರ ನಿಮ್ಮಂತ ಅರ್ಯಾದ ಹುಡುಗಿಯರು ಬಿಡಂಗಿಲ್ಲ. ಹಿಂಗಾಗಿ ನಮ್ಮ ಬಾಳ್ಯಾವು ಅವನು ಒಂದ್ ನಮೂನಿ ಕರೆಂಟ್ ಹೊಡೆದಕ್ಕಾಗಿ ತರ ಆದಂಗೆ ಆಗೈತ್ಲೇ ಅಪ್ಪ ನಮ್ಮ ಬಾಳ್ಯಾವು.
ಯಾಕಮ್ಮವ ಅಂತದ್ ಏನಾಗಿತ್ತು ನಿಂದು? ಎಲ್ಲ ಚಂದಾಗದಿಯಲ್ಲ.
ಅಲ್ಲಲೇ ಅಂತಲಿ, ನಮ್ಮಂತ ಅರಿಯಾದ ಹುಡುಗರ ಕಷ್ಟ ನನಗೆ ಹೆಂಗ್ ಗೊತ್ತಾಗಬೇಕು? ರಾತ್ರಿ ಆತಂದ್ರ ಒಂದ್ ನಮೂನಿ ಚಳಿ ಜ್ವರ ಬಂದಂಗ ಆಕ್ಕಾವು. ಆ ಜ್ವರದಾಗ ತುಂಬ ಹೊಚ್ಕೊಂಡ್ ಮಕ್ಕೋಬೇಕಪ್ಪ ಅಂದ್ರ ಒಂದ್ ನಮೂನಿ ಕನಸು ಬೀಳ್ತಾವು. ಆ ಕನಸಿನ್ಯಾಗ ಅವನು ಅಲ್ಲಿಡು ಇಲ್ಲಿಡು ಅಲ್ಲಿಡು ಇಲ್ಲಿಡು ಅಂತೇಳಿ ಖುಷಿ ಪಟ್ಟು ಟೈಮ್ನಾಗ ಅವನವನು ವಾಂತಿ ಬೇರೆ ಆಗಿಬಿಡುತ್ತ. ಯಾವಾಗ ವಾಂತಿ ಆತ್ ನೋಡು, ಅವಾಗ ಒಂದ್ ಸ್ವಲ್ಪ ನಿದ್ದೆ ಬಂದಂಗ ಆತ್ ನೋಡು ನನಗ.
ಮಾವ, ಅದಕ್ಕಂತಲ್ಲ ನಿಂದು ಬಾಳ ಅಂದ್ರ ಬಾಳ ಸಾಂದಾಗಿತ್ತೇನು?
ಅಲ್ಲಲ್ಲ ಅಂಜಲಿ, ಅದು ಏನದು ಸಣ್ಣದಾಗಿದ್ದು?
ಮಾವ ತಪ್ಪು ತಿಳ್ಕೊಬೇಡ, ನಾ ಸಾಂದಾಗಿದ್ದು ವಾಂತಿ ಮಾಡ್ಕೊಂಡು ಮಾಡ್ಕೊಂಡ್ ಮಾಡ್ಕೊಂಡ್ ಐತಲ್ಲ ನಿನ್ನ ಮಾರಿ ಈಟಾಗಿತ್ತನ ಅಂತ ಕೇಳಿದೆ.
ಹೌದು ಅಂಜಲಿ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊಂಟಿದೆ?
ಅಲ್ಲ, ನನ್ನಂತ ಹರಿದ ಹುಡುಗಿಯರು ಎದಕ್ ಬರ್ತಾರ? ನಿನ್ನ ಹಂತಕ್ಕ ಬಂದಿದ್ನ್ಯೋ ಮಾವ ನಿನ್ನ ನೋಡಾಕ.
ಹೌದು ಅಂಜಲಿ, ನೀವು ಹೊತ್ತು ತಂದರು ಬುಟ್ಟಿ ಒಳಗ ಏನ ಕರಿದೈತೇನ ಮತ್ತೆ ಬಿಳಿದೈತೆ?
ಏಯ್ ಅಡ್ನಡಿ ಹಳೆ ಅಡ್ನಡಿ, ಏನ್ಲದು ಕರೇದು ಬಿಳೇದು ಅಂದಿದ್ದು ನೀನು?
ತಪ್ಪು ತಿಳ್ಕೊಬೇಡ ಅಂಜಲಿ, ಕರಿದೈತಪ್ಪ ಅಂತಂದ್ರೆ ಕರೆ ರಾಗಿ ತಂದೆ ಏನಂತ ಕೇಳಿದೆ, ಬಿಳಿದಪ್ಪ ಅಂದ್ರೆ ಬಿಳಿ ಜೋಳ ತಂದೇನು ಅಂತ ಕೇಳಿದೆ.
ನೋಡ ಮಾವ, ನಮ್ಮಂತಕ್ಕೆ ಏನಿದ್ರು ಬಿಳೆ ಜೋಳ ಅಷ್ಟ, ಕರೆ ರಾಗಿ ಅಂತೂ ಇಲ್ಲ. ಹೌದು ಅಂದಂಗ ನನ್ನ ಕರೆ ರಾಗಿ ಹೆಂಗ ಹೆಣ್ಣ ನನ್ನ ಗಣಸಲ್ಲ.
ಓ ಹೆಣ್ಮಗು ಹೆಣ್ಮಗು ಓ.
ಹೌದು ಅಂದಂಗ ನೀನು ಕರೆ ರಾಗಿ ಹೆಂಗ ಮಾಡ್ತಿ?
ನೀ ಯಾಕೆ ಚಿಂತೆ ಮಾಡ್ತೀಯ ಅಂಜಲಿ? ನಾ ಚಲೋ ಮಾಡಿ ನಿನ್ನ ಪುಟ್ಟಿ ತುಂಬ್ಸಾಕ ನಾ ರೆಡಿನ ಅದೇನಿ, ನೀ ಯಾಕೆ ಚಿಂತೆ ಮಾಡ್ತಿ?
ನೋಡ ಮಾವ, ಚಾಲು ಮಾಡು ಅವಸರದಾಗ ಗ್ರೀಸ್ ಹೊರ ಬಂದು ಕೆಡಬಾರ್ದ. ಯಾಕಂದ್ರ ನನಗಿರೋದು ಪುಟ್ಟಿ ಒಂದ, ಅದು ನಮ್ಮಪ್ಪ ಜೋಪಾನ ಮಾಡಿ ಇಟ್ಕೋಬೇ ಅಂತನ. ಅದಕ್ಕೇನ ಕಿನರ ಆತಂದ್ರ ನಮ್ಮಪ್ಪ ನನ್ನ ಮನೆ ಬಿಟ್ಟು ಹೊರಗ ಆಗ್ತಾನ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಅಲ್ಲಿ ನೋಡ, ಚಲೋ ಪುಟ್ಟೈತಂತ ಎಲ್ರಾಗ ಏನೈತೆ ನೋಡ್ರಪ್ಪ ಪುಟ್ಟಾಗ, ಏಸು ಬಂದು ಹಾಕ್ಯಾರನ ಇದನ್ನ ನೋಡ್ರಿ, ಚಲೋ ಐತಾ ಇದು?
ಲೇ ಅದಿ ದೋಸ್ತ.
ನೀವು ನೋಡ್ರಿ, ನಂಗೆ ಇದು ನೋಡಿದ್ರೆ ವಾಂತಿ ಬಂದಂಗ ಆಗತ್ತ. ಯಾಕೆ ಇರ್ಲಿ ಬಿಡು ಅಂಜಲಿ, ನೋಡು ನಿನ್ನ ಬುಟ್ಟಿ ಕೆಡಬಾರ್ದು ಅನ್ನೋದಕ್ಕ, ನೋಡು ಗ್ರೀಸ್ ಹೊರಗೆ ಬಂದು ನಿನ್ನ ಬುಟ್ಟಿ ಕೆಡಬಾರ್ದು ಅನ್ನೋದಕ್ಕನ ನನ್ನ ಹತ್ರ ಒಂದು ಕ್ಯಾಪ್ ಐತೆ, ಆ ಕ್ಯಾಪ್ ಹಾಕಿ ಚಲೋ ಮಾಡ್ತೀನಿ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ?
ಹೌದಾ? ಹಂಗಂದ್ರ ಚಲೋ ಮಾಡೇ ಬಿಡಲ್ಲ ನಿನ್ನ ಗಿರ್ನಿನ.
ನಡಿ ಹಂಗಾರೆ, ಯಾಕೆ ಚಿಂತೆ ಮಾಡ್ತಿದ್ದಿ? ಅದು ಇದ ಅವಾದಾಗ ಒಂದು ಹೊಡೆದ ಬಿಡು ಒಲೆ.
ಮಾವ ಬ್ಯಾಡ ತಡಿ, ಹೋಗ್ಯಾಕಿನ ಮುಂಚೆ ನಮ್ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ. ಮಾವ ನಿನ್ನ ಮ್ಯಾಲ ಒಂದು ಡೈಲಾಗ್ ಹೇಳ.
ಹೇಳ
ಹವರ್ ಬ್ಯಾಡ್ರಪ್ಪ ಯಪ್ಪ, ಯಾರು ಹೇಳ? You don't ಅಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವ್ವನ್ನ ನೀ. ಹಾ ಹಾ ಹಾ, ಸಮಾಧಾನ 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 ತಡ್ಕೊರ್ಲಿ. ಸ್ಟೇಜ್ ಮ್ಯಾನ್ ನಿತ್ತವ್ರದ್ದು ಏನು ಒಳಗಡೆ ಹೊಲ್ದು ಇವ್ರದ್ದು ನಿತ್ತವ್ರದ್ದು ಯಾನ ಮಂಡ್ರಿ ಎದ್ದೈತಪ್ಪ ಯಪ್ಪ. ಮಾವ ನೀನ ನನ್ನ ರಸಗುಲ್ಲ. ಮಾವ ಮತ್ತೆ ತಡ ಮಾಡ್ತಾ ಇದ್ದ ಹೊರನ ಹೊಡೆ ನೋಡು ಕುಚ್ಚಿತ್ತತ್ತಿ.
ಹೊಡಿ ಹೊಡಿ ಹೊಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನ ಅಂಗಾರ ಮುಟ್ಟುತ್ತನ ನಾನಿನ ಬಿಡಲಿಲ್ಲ. ಕಾಲದ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದು ಮಂಗಳರ ದಿವಸ ಕರಿಯಕಿ ಏನಂತೆ. ಹೌದಲೆ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡನಮ್ಮ.
ಹೆಂಗದಿಯವ?
ಹೆಂಗದಿನ್ ನೋಡಪ್ಪ.
ಮೊದಲ ನೀ ಯಾರು?
ಬಾದಾಮಿ ತನುಜ.
ಊರ್ ನಿನ್ರಿ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದು ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದು ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲ್ಲ ಬಾದಾಮಿ ಹೋಮ ನಂಗ ಕೊಟ್ಟಲ್ಲ ಮನಗಂಡನೋಮ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹನುಮಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡುದಿಲ್ಲ. ಕೊಡಚಿನ ಮಲಗಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬಳಗವ ಕೊಂಡ ತಿಂದುದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ್ ಜ್ಯೂಸ್ ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲಪುರಿ ತಿಂದುದು ನೆನಪಿಲ್ಲ.
ಎನಿಸಿದನೆಲ್ಲ ಹಂಗತೇನಂತ ತಿಳ್ಕಬೇಡ ನನ್ನ ಗೆಳತಿ. ಬಿಟ್ಟ ಹೊಟ್ಟಗ ಏನ ತಕಬತ ಗಳಗಳ ಅಳತೇನ, ರಾತ್ರಿ ಬೆಳತನ ನಿನ್ನ ಚಿತ್ತಾಗ ಹತ್ತಿಲ್ಲ ನಿದ್ದೆ. ಓಲ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮಡ್ಡತನ ನಾನಿನ ಬಿಡುದಿಲ್ಲ.
ಮಾವ, ನೀನು ಮನೆ ನಡಿ. ಯಾಕಂದ್ರ ಇತ್ಲಾಗಿಂದ್ರ ಯಾಕ ನಮ್ಮಪ್ಪರ ಅಂತನ, ನೀನು ಮನೆಗೆ ನಡಿ.
ಅಲ್ಲ, ನಿಮ್ಮ ಅಪ್ಪ ಬರ್ತಾನಂತ ನೀ ಏನು ಅಂತ ಹೋಗ್ಬೇಡ. ನಾ ಬಿಡ ಹೋಗೋಣ ಅಲ್ಲ. ಆಯ್ತು ಚಿನ್ನ, ನೋಡು, ನಾ ಇನ್ನ ಹೋಗಿ ಬರ್ತೀನಿ. ನಾ ಹೇಳಿಲ್ಲ ಮದುವೆ ವಿಚಾರ ಮರಿಬೇಡ. ನಿಮ್ಮ ಅಪ್ಪಗ ಈ ಕರೆಯ ಕಂಡೀಷನ್ ಹೇಳ್ಬಿಡು, ಏನಾಗಿದ್ರು ಬಸ್ಸು ಮಾವನ್ ಬಿಡಂಗಿಲ್ಲ ಅಂತ ಹೇಳ್ಬಿಡು.
ಆಯ್ತಪ್ಪ, ಅದನ್ನ ಮೊದ್ಲು ನೋಡೋಣ ಅಂತಾನ, ನಿಂತ್ರು ಹೋಯ್ ಬಾ, ಹೋಯ್ ಬಾಯಪ್ಪ. ಹ್ಞೂ ಹೋಗ.
ಮರಿಬೇಡ, ಇಂಥ ಹುಡುಗ ಎಲ್ಲಿ ಹೋದ್ರು ಸಿಗಂಗಿಲ್ಲ ನಿನಗ. ಹಾ ಹಾ.
ಹೌದಾ? ಗೊತ್ತಿದ್ದಿಲ್ಲ ಬಿಡ. ಮೊದ್ಲು ನೀ ಇಲ್ಲಿಂತ್ರ ಜಾಗ ಖಾಲಿ ಮಾಡ, ಯಾಕಂದ್ರ ನಮ್ಮಪ್ಪ ಬಂದಂದ್ರ ಮತ್ತೆ ಬ್ಯಾರೆ ಆಗುತ್ತದೆ.
ನಿಮ್ಮ ಅಪ್ಪ ಏನ್ ದೊಡ್ಡ ಸೂರ ನಾವ
ಸೂರಲ್ಲ ನೋಡಿಲ್ಲ ನಮ್ಮಪ್ಪ,
ಅಯ್ಯ ಅಯ್ಯ, ನಿಮ್ಮ ಅಪ್ಪ ಕುಸ್ತಿ ಆಡೋದು ಗೊತ್ತಿಲ್ಲನ?
ಬಹುದುರ್ ಬಹುದುರ್ ಇದ್ದಂಗ. ಮಾವ ನೋಡಿಲೆ ಕುಸ್ತಿ ಹಂಗ ತೋರಿಸ್ಲೇನ?
ಗಂಡಸರು ಗಂಡಸರು ಕೂಡ ಆಡೋ ಮಗ ಅಲ್ಲವ. ಆಡ್ತೋರ್ತ. ಹಾ, ಬಡ್ಕೋಬೇಡ ಯಪ್ಪ, ಬಡ್ಕೋಬೇಡ. ಬಡ್ಕೋಳಾಗ ಜಗ ಬರಕಾತಂದ್ರ ಅವ್ನು ತ್ರಾಸ ಆಗೋದು ನನಗ.
ಸೊಡ್ಡು ಹೊಡಿ ನೋಡುನು. ಎದಕಾರ ಬಡ್ಕೊಂಡಿ?
ಹಾ
ಇಲ್ಲ ಅಣ್ಣ, ನಮಗ್ ಗೊತ್ತಿರುತ್ತೆ ಎಲ್ಲಿ ನೋಡಿ ಎಲ್ಲಿ ಬಡ್ಕೋಬೇಕು ಅನ್ನೋದ.
ಹಾ,
ಮಾವ ನೀನು ಚಲ್, ಹೋಯ್ ಬಾ, ಹೋಯ್ ಬಾ.
ಚಲೋ ಹೇಳ.
ಇನ್ನೊಂದ್ ಸ್ವಲ್ಪ ಎತ್ತು.
ಒಲ್ಲೆ.
ಯಬಸ.